ಬಡ ಬಡ ಕಸ ಹೊಡೋದು ಕಲ್ಲು ಒರೆಸಿ ಎರ್ಕೊಂಡು ಇದನ್ನ ಪೂಜೆ ಮಾಡ್ಬೇಕು. ಬಡ ಬಡ ಶಿವರಾತ್ರಿ ಐತಿ ಇವತ್ತ. ಲಕ್ಷ್ಮೀ ಎಲ್ಲೈತನ ಹುಡುಗಿ ಓನ ಅನ್ನೋದಿಲ್ಲ. ಲಕ್ಷ್ಮೀ ಬನ್ನಿ ಅವ್ವ, ಬಾಗ್ಲಕ್ ರಂಗೋಲಿ ಹಾಕಕತ್ತಿದ್ದೆ ಬಂದೆ. ಅವ್ವ ನೀನ ಕಸ ಹೊಡೋದು ಬಾಗ್ಲ ನೀರದು ಹಾಕಿ ಬಂದಿದ್ದೆಲ್ಲ ರಂಗೋಲಿ ಹಾಕಂದಲ್ಲವ, ಅದಕ್ಕೆ ರಂಗೋಲಿ ಹಾಕಕತ್ತಿದ್ದೆ. ಏನ್ ಬೇ ಚಿಗವ ಅಲ್ಲಿ ಇದನ್ನ ಆಕಳ ಎಮ್ಮೆ ಅದು ಹಿಂಡಾಕತ್ತಾಳ ಆಕಿ, ಮತ್ತೆ ಎಲ್ಲ ಮಾಡೋದಂದ್ರ ತಡ ಆಕತಿ. ನಾನು ಕಸ ಹೊಡೆದು ಕೊಟ್ಟಂಗ ನೀ ಬಡ ಬಡ ಹಿಂದಿಂದ ಕಲ್ಲು ಒರ್ಸ್ಕೊಂತ ಬರ್ಬಾರೇವ, ಹೊತ್ತಾಕತ್ವಾ. ಮತ್ತೆ ಇಷ್ಟ್ರು ಜಳಕ ಆಗ್ಬೇಕು, ಇಷ್ಟ್ರದು ಶಿವಂದು ಪೂಜೆ ಆಗ್ಬೇಕು ಇವತ್ತು ಶಿವರಾತ್ರಿ. ಬಡ ಬಡ ಹಿಂದಿಂದ ಒರ್ಸ್ಕೊತ ಬರ್ತೀಯ ನೀನು? ಕಲ್ಲು ಒರ್ಸ್ಬೇಕಾ ಅವ? ಹ್ಞೂ ಹ್ಞೂ ಬ್ಯಾತ್ ಒರ್ಸ್ಕೊತ ಬರ್ತೇನಿ, ನೀ ಕಸ ಹೊಡ್ಕೊಡವ ಹಂಗಾರೆ. ಬಕೆಟ್ನ ನೀರು ತುಂಬ್ಕೊಂಬ, ಸಣ್ಣದು ತುಂಬ್ಕೊಂಬ, ದೊಡ್ಡದು ನೆಗೋದಿಲ್ಲ ನಿನಗೆ, ಮತ್ತೆ ಕೈ ನೋವು ಮಾಡ್ಕೊಂಡು ಗಿಡ್ಕೊಂಡು ಸಣ್ಣದ್ರ ತೊಂಬ ನೀರು. ಹ್ಞೂ ಅವ ಆಯ್ತು. ಹಬ್ಬದ ದಿನ ಎಷ್ಟು ದೌಡಿದ್ರು ಕೆಲಸ ಮುಗಿದೇ ಇಲ್ಲ. ಇಷ್ಟು ಮಂದಿ ಅದೇ ಬಂದ್ರೂ ಕೆಲಸ ತಡನ ಆಗ್ಬಿಡ್ತೈತಿ. ಇಲ್ಲ ಹಿಂಡ್ಕೊಂಬಂದು ಒರೆಸ್ತೀನಿ ಬಿಡಕ್ಕೆ ಕಲ್ಲು ಅಂತಂದ್ಲು. ಇನ್ನು ಪಾಪಕ್ಕಿ ಮತ್ತೆ ಕಲ್ಲು ಒರೆಸಿ ಯಾವಾಗ ಮತ್ತೆ ಜಳಕ ಮಾಡಿ ಬರೋದು ಒಪ್ಪತ್ತೊಂದು ಸುಮ್ಮನೆ ಇವತ್ತು ಲೇಟಾಗಿ ಜಳಕ ಮಾಡೋಕ್ಕೂ ಇದು ಅನ್ಸಂಗಿಲ್ಲ. ಅದಕ್ಕೆ ಬಡ ಬಡ ಹಿಂದೆ ಹಿಂಡ್ಕೊಂಡಕ್ಕೆ ಜಳಕ ಮಾಡ್ಕೊಂಡು ಬರವಲ್ಲಕ್ಕಿ. ಉಷ್ಟ್ರಿಗೆ ದೊಡ್ಡ ಗುಂಡಕ ಕಾಯಕಟ್ಟೆ ನೀರು, ಕಟ್ಗಿ ಜಗ್ ತುಂಬಂದೇನಿ, ಜಗ್ ಕಾದಿದ್ದವು ನೀರು, ಉಷ್ಟ್ರು ಮಾಡಿ ಬರವಲ್ರಕ್ಕ ಜಳಕ ಒಬ್ಬೊಬ್ಬರು. ನಾ ಎಲ್ಲರ ಕಮೆಂಟ್ಸಿಗೂ ವಾರದಾಗ ಒಂದಿನ ರಿಪ್ಲೈ ಮಾಡ್ತೀನಿ ಅಂತ ಹೇಳಿದ್ದೆ ರೀ. ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ಅವ್ರ ಮನೆಯವ್ರದ್ದು ಬರ್ತಡೇ ಐತಿ ವಿಶ್ ಮಾಡಂತ ಹೇಳ್ರಿ. ಹಾಗಾಗಿ ಬರ್ತಡೇ ಇದ್ದಾಗ ಮತ್ತು ಇನ್ನು ಮುಂದೆ ದಿನಾನ ವಿಶ್ ಮಾಡಿದ್ರೆ ಚಲೋ ಅನಿಸ್ತೈತ್ರಿ, ಮುಗಿದ್ಮ್ಯಾಗ ಮಾಡಕ್ಕೆ ಸರಿ ಅನ್ಸಂಗಿಲ್ಲ ಅಂತೇಳಿ ಯಾರೆಲ್ಲ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಲ್ಲ ರೀ, ಲಾಸ್ಟಿಗೆ ವಿಡಿಯೋ ಕೊನೆಗೆ ಕೊನೆಗೆ ನಾನು ಉತ್ತರ ಕೊಟ್ಟಿರ್ತೇನೆ ರೀ. ದಯವಿಟ್ಟು ನೀವೆಲ್ಲ ನಿಮ್ಮ ಹೆಸರುಗಳನ್ನ ನೋಡ್ರಿ. ಸಾಬುದಾನಿ ಉಪ್ಪಿಟ್ಟು ಮಾಡಂತಾರೆ, ಏನು ಮಾಡಂತಾರೆ ಇವ್ರೇನು ಪೂರ ನೀರ ಇರಂಗಿಲ್ಲ, ಮತ್ತು ಉಪ್ಪಿಟ್ಟು ಮಾಡ್ಕೊಡಂದ್ರೆ ಮಾಡ್ಕೊಟ್ರತಿ, ಇಲ್ಲ ಹಣ್ಣು ತಿಂತೇವೆ ತಗೋ ದೌಡ್ ಸಂಜೆ ಕಡಿಗೆ ಮಾಡ್ರಿ ಅಂತಂದ್ರೆ ಹಂಗಾರ ಮಾಡಿದ್ರಾತು. ಮತ್ತು ಶಿವರಾತ್ರಿದೆಲ್ಲ ಅಡಿ ಅಡಿಗೆ ಆಗ್ಬೇಕಲ್ಲ ಈಗ ಹಬ್ಬದ ಅಷ್ಟು. ಇವರ ಹುಡುಗರು ಗುಡಿಗೆ ಹೋಗಿ ಬರವಲ್ರಕ, ನಾವಿಲ್ಲೇ ಮನ್ಯಾಗ ಪೂಜೆ ಮಾಡಿದ್ರಾತು. ಗದ್ಲ ಅಂದ್ರೆ ಗದ್ಲು ಇರ್ತೈತಿ ಇವತ್ತೆ. ಸಂಜೆ ಮುಂದೆ ಹೋಗಿ ಚಂದ ಮಾಡಿರ್ತಾರ ಪೂಜೆ, ಹೋಗಿ ಒಂದಿಟ್ಟು ಕುಂತು ಸಂಜೆ ಮುಂದೆ ಗದ್ಲ ಎಲ್ಲರೂ ಸಂಜೆ ಮುಂದೆ ಇದನ್ನ ಎಡಿ ಅದು ಮಾಡಿದ್ದು ತೊಗೊಂಡು ಹೋಗಿ ಪೂಜೆ ಮಾಡಿದ್ದದಕ್ಕೆ ಎಲ್ಲ ನೋಡ್ಕೊಂಡ್ ಬರ್ತಾರ. ಸಂಜೆ ಮುಂದೆ ಹೋದ್ರಾತು. ಯಾರ ಲಕ್ಷ್ಮಿ ಬಡ ಬಡ ವರ್ಷ ಕೊಡ್ಬೇಕಲ್ಲ. ನೀಡು ಶಿವ ನೀಡದೀರೋ ಶಿವ ಬಾಗುವುದು ನನ್ನ ಕಾಯ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದೀರೋ ಶಿವ ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿಬಾರವೇಕೆ, ನೀನಿತ್ತ ಕಾಯ ನಿನ್ನ ಕೈಲೆ ಮಾಯ, ಆಗೋದು ಹೋಗೋದು ನಾ ಕಾಣಿನಿ. ನೀಡು ಶಿವ ನೀಡದೀರೋ ಶಿವ ಬಾಗುವುದು ನನ್ನ ಕಾಯ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದೀರೋ ಶಿವ ಬಾಗುವುದು ನನ್ನ ಕಾಯ.
ಲಕ್ಷ್ಮಿ ಏನ ಕಲ್ಲರ್ಸ್ಕೊಂತ ಶಿವ ಪರಮಾತ್ಮನ ಹಾಡು ಹಾಡಕತ್ತ ಅಂತಂದು ಅನ್ಕೋಬೋದ್ರಿ. ಆ, ಪರಮಾತ್ಮರ ಶಿವ ಪರಮಾತ್ಮರ ಒಂದು ವಾಕ್ಯ ಹೇಳ್ತಾರ್ರಿ. ಏನು ಹೇಳ್ತಾರ್ರಿ ಅಂದ್ರೆ, ಆಡಂಬರದ ಭಕ್ತಿಗಿಂತ ನೀವು ಮನಸ್ಸಿನೊಳಗೆ ಪೂಜಿಸುವ ಭಕ್ತಿಗೆ ಆ, ನಾನು ಒಲಿತೀನಿ, ನನ್ನ ಸದಾ ಅಂತ ಭಕ್ತರ ಜೊತೆ ನಾನು ಇರ್ತೀನಿ ಅಂತಾರ್ರಿ. ಆಡಂಬರದ ಭಕ್ತಿಗಿಂತ ನೀವು ಭಕ್ತಿಯಿಂದ ಒಂದು ಬಿಲ್ವ ಪತ್ರನ ಎರ್ಸಿದ್ರೆ ನಾನು ಅಲ್ಲಿ ಇರ್ತೇನೆ ಅಂತಂದು ಶಿವ ಪರಮಾತ್ಮರು ಹೇಳ್ತಾರ್ರಿ. ಅವ್ವ ವರ್ಷದಾತ, ಇನ್ನೊಂದು ಈಟ್ ಐತಿ, ವರಿಸಿ ನಾನು ಬಡ ಬಡ ಜಾಕ ಮಾಡಿ ಗುಡಿಗೆ ಹೋಗ್ಬರ್ತೇನೆ. ಲಕ್ಷ್ಮಿ ವರ್ಷದಾತ, ಕಲ್ಲು ವರ್ಷದ ಆತವ್ವ, ಪಡಸಾಲಿ ವರ್ಷಾಕತ್ತೇನೆ ಆತ. ಬನ್ನಿ ಬನ್ನಿ ಆತ ತಡಿ ಬೇ. ನೀರು ಕಾದಾವ್? ನೀರು ಕಾದಾವು, ಬಡ ಬಡ ಹೋಗಿ ಬರ್ರಿ, ಬಡ ಬಡ ಒಬ್ಬೊಬ್ಬರ ಮಾಡಿ ಬರ್ಬರ್ರಿ. ಹ್ಞೂ ಅವ್ವ ಬಂದೆ. ಗಂಡ್ಮಕ್ಳು ಜಳಕಕ್ಕೆ ಹೋಗಂದ್ರೆ ಆಮೇಲೆ ಹೋಗಿನ ಹಿಂದಗಡೆ ಹೋಗಿನ ಅಂತ ನಿಂತು ಬಿಡ್ತಾರೆ. ಯಾವಾಗ ಯಾಕೆ ಮಾಡ್ವಲ್ರಕ್ಕ. ನಾವು ಹೆಣ್ಮಕ್ಳು ಬಡ ಬಡ ಜಾಕ ಮಾಡಿ ಬಂದು ಮುಂದಿನ ಏನು ಕೆಲಸ ಐತಿ ಪೂಜೆದ್ದು ನೋಡ್ಕೊಂಡ್ರಾತ ಕೆಲಸ. ಇವ್ರು ಬಡ ಬಡ ಹೋಗಂಗಿಲ್ಲ ಇವ್ರು ಜಳಕಕ್ಕೆ. ಎರ್ಕೊಂಬಂದು ಪಂಚಾಮೃತ ತಯಾರು ಮಾಡಿದ್ರಾತು. ತುರ್ದು ಒಬ್ಬೊಬ್ಬರ್ದು ಜಳಕ ಅಂತಂದ್ರೆ ಎರ್ಕೊಳ್ಳೋದಂದ್ರೆ ತಡನ ಆಕತಿ. ಹುಷ್ ಯವ್ವ, ಶೆಕೆ ದಿನ ಎರ್ಕೊಂಬಂದ್ಬಿಟ್ರೆ ಯವ್ವ ಎಂಥ ಸಂಕಟ ಆಕತ್ವ ಯವ್ವ. ಹಾಲು ಕಾಯಕಿಟ್ಟೇನಿ, ಹಾಲು ಆರ್ಲಿ ಇವು ಪಂಚಾಮೃತ ಮಾಡಕ್ಕೆ ಹಾಲು ಆರ್ಬೇಕು. ಇವನ್ನ ನಿನ್ ತಂದಿದ್ದ ಬಾಳೆಹಣ್ಣು, ದ್ರಾಕ್ಷಿ, ಇವನ್ನ ಖರ್ಜೂರ ಇಲ್ಲೇ ಒಂದು ಕಡೆ ಇಡ್ತೇನೆ ಎಡಿಗೆ ತೆಗೆದು. ಎಡಿ ಹಿಡಿದ್ಮ್ಯಾಗ ಮತ್ತೆ ತಿನ್ವಲ್ರಕ್ಕ. ಮತ್ತೆ ಹುಡುಗಿನೂ ಐತಿ ಮನ್ಯಾಗ, ಗಂಡ್ಮಕ್ಳು ತಿಂತಾರೆ ಅಡ್ಡಾಡ್ಕೊಂತ. ಬೇಷದ ನೋಡು ಖರ್ಜೂರ, ಏನೋ ಬೀಜ ಇಲ್ಲದಂತ ನೋಡಿವು. ಈಗೇನು ಹೊಸ ನಮನಿ ಬಂದಾವು. ಎಡಿಗೆ ಅದು ಬೇರೆ ಇಟ್ಟೇನಿ ತೆಗೆದು. ಬಡ ಬಡ ಪೂಜೆ ಮಾಡಿ ಸಂಜಿಕ ನೈವೇದ್ಯ ಮಾಡೋದು ಇವತ್ತು. ಈಗ ಹಂಗೆ ಸಂಕ್ಷಿಪ್ತ ಇದನ್ನ ಮಾಡಿ ಪಂಚಾಮೃತ ಅಭಿಷೇಕ ಮಾಡಿ ಇವ್ ದ್ರಾಕ್ಷಿ ಇವನ್ನ ಸಂಜೆಗೆ ಇಡಾಕು ಬೇಕು. ಇದ್ರಾಗ ಇವು ತಿನ್ನಾಕ ಬೇರೆ ತಂದಾರ, ಎಡಿಗೆ ಬೇರೆ ತಂದಾರ. ಇಲ್ಲೇ ಇಡ್ತೇನೆ, ತಿನ್ನುವಾರಿ ತಿನ್ವಲ್ರಕ್ಕ. ಎಡಿಗೆ ಬೇರೆ ಇದಾವ, ಪೂಜೆ ರೂಮ್ನಾಗ ಇಟ್ಟೇನಿ. ಲಕ್ಷ್ಮಿ ಜಳಕ ಆದ್ಮೇಲೆ ಇದು ದೇವ್ರ ಮನ್ಯಾಗ ಒಂದ್ ಸ್ವಲ್ಪ ರಂಗೋಲಿ ಅದು ಹಾಕುವ. ಪಂಚಾಮೃತನ ತಯಾರಾತು. ಬಡ ಬಡ ಉಷ್ಟ್ರದ ಜಳಕ ಆತಂದ್ರೆ ಹೆಣ್ಮಕ್ಳದು ಬಡ ಬಡ ಅಭಿಷೇಕ ಮಾಡಿದ್ರಾತು. ಶಿವರಾತ್ರಿ ಹಬ್ಬದ ದಿನ ರೀ ನಾವು ಮನೆ ಒಳಗೆ ಒಂದು ತಾಟ್ನ್ಯಾಗ ಶಿವನಿಟ್ಟು ಅಭಿಷೇಕ ಮಾಡ್ತೀವಿ ರೀ. ಮಾಡಿ ಸಂಜೆಗೆ ಏನೈತಲ್ರಿ, ಗುಡಿಗೆ ಹೋಗಿ ಹೋಗೋ ಮುಂದ್ರಿ ನೈವೇದ್ಯ ಮಾಡ್ತೀವಿ ನಾವು. ಉಸುಳಿ, ಅಳ್ಳಿಟ್ಟು, ಅವಲಕ್ಕಿ, ಒಣ ಕೊಬ್ಬರಿದ ಚಟ್ನಿ ಮಾಡ್ತೀವಿ ರೀ. ಮಾಡಿ ಎಲ್ಲ ಥರ ನೈವೇದ್ಯ ಮಾಡಿ ಬಾಳೆಹಣ್ಣು, ದ್ರಾಕ್ಷಿ, ಖರ್ಜೂರ ಎಲ್ಲ ನೈವೇದ್ಯಕ್ಕೆ ತೊಗೊಂಡು ನಾವು ಅಲ್ಲಿ ಶಿವನ ಗುಡಿಗೆ ಹೋಗಿ ಇದನ್ನು ಇದನ್ನು ಕೊಟ್ಟು ಬರ್ತೀವಿ ರೀ. ಎಡಿ ಅಂತೀವಿ ರೀ ನಮ್ಮ ಕಡೆ ನಾವು. ಹೋಗಿ ಕೊಟ್ಟೆ ಅದು ಅಲ್ಲೇ ತಕ್ಕೋತಾರೆ ರೀ ಅವ್ರು. ಮತ್ತು ಮನೆಗೆ ಬಂದು ಏನೈತಲ್ರಿ ಒಪ್ಪತ್ತು ಬಿಡೋದಿರ್ತದೆ ರೀ. ಇವತ್ತು ನಾವು ಉಪ್ಪಿಂದ ಏನು ತಿನ್ನಂಗಿಲ್ಲ ರೀ. ಹಣ್ಣು ಇಂಥವು, ಹಂಪ್ಲ ಇಂಥವು, ಹಾಲು, ಚಹಾ ಇಂಥವು ಕುಡಿತೇವೆ ರೀ ಇವತ್ತು. ಮುಂಜಾನೆದು ಸಂಜೆಗೆ ಉಪ್ಪಿಂದ ಏನು ತಿನ್ನಂಗಿಲ್ಲ ರೀ. ಸಂಜೆ ಮಾಡ ಏನು ಇರ್ತೈತಲ್ರಿ, ಗುಡಿಗೆ ಹೋಗಿ ಬಂದ್ಮೇಲೆ ನಾವು ಒಳ್ಳೆ ಉಸುಳಿ ಏನು ಮಾಡಿರ್ತೀವಲ್ರಿ, ಖಾರ ಉಪ್ಪು ಸಂಜೆಗೆ ತಿಂತೇವ್ರಿ ನಾವು. ಈಗ ನಾನು ಪಂಚಾಮೃತ ಮಾಡೀನಿ ರೀ. ಮಾಡಿ ಈಗ ಅಭಿಷೇಕ ಮಾಡ್ತೀವಿ ರೀ ಶಿವನಿಟ್ಟು. ಇಷ್ಟ ಸಂಕ್ಷಿಪ್ತ ಮನ್ಯಾಗ ಪೂಜೆ ಮಾಡ್ತೀವಿ ರೀ. ಮಾಡಿ ಸಂಜೆಗೆ ಹುಡುಗರ್ನಾರ ಕೊಟ್ಟು ಕಳ್ಸಿರ್ತೀವಿ ರೀ. ಆದ್ರೆ ನಾವು ಮುಂಜಾನೆ ಹೋಗಿ ನಮಸ್ಕಾರ ಮಾಡಿ ಬರ್ತೀವಿ ರೀ. ಅಲ್ಲಿ ಇಲ್ಲಪ್ಪ ಸಂಜೆ ಮುಂದೆ ಹೋಗೋದಾದ್ರೆ ಸಂಜೆ ಮುಂದೆ ಎಡಿ ತೊಗೊಂಡು ಜಗ್ಗ ಪಾಳೆ ರೀ. ಇಲ್ಲಿಗೇನು ಅಲ್ಲಿಗೇನು ಪಾಳೆ ಇರ್ತೈತೆ ನೋಡ್ರಿ, ಅಷ್ಟು ಗದ್ಲಿರ್ತೈತೆ ರೀ ಶಿವನ ಗುಡಿ. ಲಕ್ಷ್ಮೀದು ಜಳಕದಂಗೆ ಆಗಿರ್ಬೇಕು. ದೇವ್ರ ಮನ್ಯಾಗ ಇದನ್ನ ಹಾಕಂತ ಇದ್ನೆ, ರಂಗೋಲಿನ ಹಾಕಕತ್ತಿರ್ಬೇಕು, ಸಪ್ಪಳ ಹಾಕಕತ್ತೈತಿ. ಹೋಗಿ ಬರ್ತೇನೆ ತಡಿ, ಅಲ್ಲೇ ಹೋಗೆಲ್ಲ ಪೂಜೆ ಸಜ್ಜು ಮಾಡ್ತೇನೆ. ನೀಲಾವ್ ಬೇಕು ಬಂದ್ಲಂದ್ರೆ ಇದನ್ನ ಮಾಡ್ತೀವಿ. ಶಿವ ಪರಮಾತ್ಮ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಲಕ್ಷ್ಮಿ ಎಲ್ಲಿ ಹೋದ್ಲ್ವಾ ನೀಲ? ಅಕ್ಕ ಆಕಿ ಅವ್ರ ಗೆತ್ತಾರದ ಗುಡಿಗೆ ಹೋದ್ರಂತಕ್ಕ, ಅದಕ್ಕೆ ಚಿಗ ಗುಡಿಗೆ ಹೋಗಿ ಬರ್ತೇನೆ ಅಂತಂದು ಹೋದ್ಲ ಅಕ್ಕ ಆಕಿ.
ಏ ಪೂಜೆ ಮಾಡತ್ತಿದ್ನೆ, ಹೋದ್ಲೇನ? ಹೋಗಲ್ಲ ಪುಣ ಹಂಗಾರ ಬಾ, ನಾವು ಇಬ್ಬರು ಅಭಿಷೇಕ ಮಾಡೋಣಂತ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಸರ್ವೇ ಜನ ಸುಖಿನೋ ಭವಂತು. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೇದು ಮಾಡಪ್ಪ.
ಮನೆಯ ಮಡಿಯ ಚಂದವ ಕಂಡು ಮಡಿವಾಳ್ ಮಾಚಯ್ಯನ ಮನೆಯ ಮಡಿಯ ಚಂದವ ಕಂಡು ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ ತೈತೋಂ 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 ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲೋ, ಶಿವನೇ ನಿನ್ನಾಟ ಬಲ್ಲೋ, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಹೇ ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ. ಕುಂಬರಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಕುಂಬರಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಕುಂಬರಗುಂಡಣ್ಣನ ಮನೆಯ ಕುಂಬರಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಕುಂಬರಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ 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 ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲೋ, ಶಿವನೇ ನಿನ್ನಾಟ ಬಲ್ಲೋ, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಹೇ ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಬಲ್ಲೋರ್ ಯಾರ್ಯಾರೋ. ವಾಲೇರ್ವಣ್ಣಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ವಾಲೇರ್ವಣ್ಣಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ವಾಲೇರ್ವಣ್ಣಯ್ಯನ ಮನೆಯ ವಾಲೇರ್ವಣ್ಣಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ವಾಲೇರ್ವಣ್ಣಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಜಕಣಕ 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 ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲೋ, ಶಿವನೇ ನಿನ್ನಾಟ ಬಲ್ಲೋ, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಹೇ ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಶಿವಪ್ಪ ತಂದೆ, ಎಲ್ಲರನ್ನೂ ಕಾಪಾಡಪ್ಪ, ಎಲ್ಲ ಒಳ್ಳೇದಾಗ್ಲಿಪ್ಪ, ಎಲ್ಲ ಒಳ್ಳೇದು ಮಾಡಪ್ಪ ಶಿವಪ್ಪ. ಎಲ್ಲರೂ ನಮಸ್ಕಾರ ಮಾಡಿದ್ಮ್ಯಾಗ ನಿಲ್ಲ ಈ ಪಂಚಾಮೃತ ಅಭಿಷೇಕ ಮಾಡೈತಲ್ಲ, ಎಲ್ಲರಿಗೂ ಅಭಿಷೇಕದ ಕೊಟ್ಬಿಡ. ಶಿವನ ನೀರಾಗ ತೊಳೆದಿಡ ಅದನ್ನ ಹೊಳ್ಳೇನು. ಹ್ಞೂ ಅಕ್ಕ, ಇಷ್ಟು ನಮಸ್ಕಾರ ಮಾಡ್ಲಾಕ ಹಿಂದಗಡೆ ತೆಗಿತೀನಿ ತಗೋ ಅಕ್ಕ. ಎಲ್ಲರಿಗೂ ಕೊಟ್ಬಿಡುವ ಅದನ್ನ ಪಂಚಾಮೃತ ಇದನ್ನ ಅಭಿಷೇಕ ಮಾಡೈತಲ್ಲ, ಕೊಟ್ಬಿಡು ಎಲ್ಲರಿಗೂ. ಹ್ಞೂ ಅಕ್ಕ. ನೀಲಾ, ಹ್ಞೂ ಅಕ್ಕ, ಬಾರ ಇವ ಚಾ ಕುಡಿನ್ ಬಾ. ಚಾ ಕುಡಿದು ಮತ್ತು ಇದಕ್ಕೆ ಎಡಿಗೆ ಅಡುಗೆ ಮಾಡ್ಬೇಕಪ್ಪ, ಈಗ ಶಿವರಾತ್ರಿ ಹಬ್ಬದ ಅಡುಗೆ ಮಾಡ್ಬೇಕು ಬಾ. ಮತ್ತು ಒಪ್ಪತ್ತದ ಹೆಂಗು ಅಷ್ಟು ಚಾ ಕುಡಿದ್ರು ಅವರು, ಲಕ್ಷ್ಮಿ ಇವರು ಅನ್ನಾರು ಎಲ್ಲಾರು ಕುಡಿದ್ರ, ನೀನು ನಾನು ಅಷ್ಟ ಓದಿದ್ವಿ. ಬಾ ಚಾ ಆರ್ತೈತಿ ಕುಡಿ ಬಾ. ಇದು ಚಾ ಕುಡಿದ ಅಡುಗೆ ಗಿಡನಾಕ ಒಪ್ಪತ್ತಿದ್ದಾಗ ಚಾ ಕುಡಿದ ಕುಡಿದ ನೋಡು ಹಂಗ. ಹ್ಞೂ ಅಕ್ಕ, ಹಂಗ ಚಾ ಕುಡಿದ ಕುಡಿದ ನೋಡು ಒಪ್ಪತ್ತಿದ್ವಿ ಅಂದ್ರೆ. ಇಲ್ಲ ಮೊದಲ ಇದನ್ನ ಚಾ ಕುಡಿ, ಚಾ ಕುಡಿದು ಇದನ್ನ ಒಂದು ದಬರ್ಯಾಗ ಬೆಲ್ಲ ಹಾಕಿ. ಆ ಬೆಲ್ಲದ ನೀರು ಮಾಡಿ ಇಟ್ಬಿಡ್ತೇನೆ ಅಳ್ಳಿಟ್ಟಿಗೆ. ಅದು ಆರ್ಬೇಕು, ಪೂರ ತಣ್ಣಗೆ ಆಗ್ಬೇಕದು. ಇಲ್ಲ ತಂದ್ರೆ ಬಿಸಿ ಇತ್ತಂದ್ರೆ ಅಳ್ಳಿಟ್ಟು ಹಿಟ್ಟು ಕಲಿಸ್ತೀವಲ್ಲ ಗಟ್ಟಕತಿ. ಆಮೇಲೆ ಇದನ್ನ ಕುದಿಯಾಕ ಇಡೋಣಂತ ಕಡ್ಲಿಕಾಳು. ಏನು ಕುದ್ಮ್ಯಾ ಕಡ್ಲಿಕಾಳು ಪಲ್ಯಕ್ಕೆ ನೀನು ಒಗ್ಗರಣೆ ಹಾಕೋದು ಲೇಟ್ ಆಗೋದಿಲ್ಲ. ಇದನ್ನ ಒಣ ಕೊಬ್ಬರಿ ಕೊಡು, ನಾ ಇಲ್ಲೇ ಕುತ್ಕೊಂಡು ಹೆರಸ್ತೇನೆ ಅಷ್ಟು. ಅದನ್ನ ಮಿಕ್ಸರಿಗೆ ಹೋಗಿ ಹಾಕೊಂಬರ್ವ ನೀನು ಚಟ್ನಿನ. ಹ್ಞೂ ಅಕ್ಕ. ಅಕ್ಕ ನೋಡು, ಇಟ್ಟು ಬೆಲ್ಲ ಹಾಕೇನಿ, ನೀರು ಎಸ್ ಹಾಕ್ತೀನಿ ನೋಡಕ್ಕ, ನೀರು ಕೊಡ್ತೇನೆ. ಹ್ಞೂ ತಂಬ ಇಲ್ಲಿ ತುಂಬಿದ್ ಕೊಡ್ದ ನೀರು ಅದ ನೋಡು, ಬಳಸಿದ್ದು ಕೊಡ್ಬೇಡ. ಪೂಜೆಗೆ ಇದಕ್ಕೆ ಅಡಿಗೆಗೆ ಅಂತಾನೆ ಬೇರೆ ತುಂಬಿಟ್ಟಿದ್ನು ನಿನ್ನೆ, ನಾಳೆ ಬಂದಿದ್ವು. ಕೊಡ್ದ ನೀರು ತುಂಬಿಕೊಡಿ ಇಲ್ಲಿ. ಹ್ಞೂ ಅಕ್ಕ. ಸಿಹಿನೂ ಏರಿಸಿ ತಿನ್ನೋದಿಲ್ಲ ಬಿಡ, ಆಕಿ ಲಕ್ಷ್ಮಿನೂ ತಿನ್ನೋದಿಲ್ಲ. ನಾವು ಒಂದಿಟ್ಟು ಇಟ್ಟು ತಿಂತೇವಿ ಗಂಡು ಮಕ್ಳು ಒಂದಿಬ್ರು, ಮತ್ತು ಅತ್ತಿ ಯಾರಂಕ್ರ ಊರಾಗದಾರ. ಹಬ್ಬ ಮುಗಿಸ ಕಳಿಸ್ತೀನಿ ಬಿಡುವ, ಕಾಲಾಗ ಏನು ಕಳ್ಸೋದು, ಅಮಾಸೆ ಅದು ಮುಗಿಸಂದ್ರ ಅವ್ರು ಸಿಗವ್ರು. ಆತ್ ಬಿಡ್ರಿ ಹಂಗಾರ ಅವಾಗ ಕಳಿಸ್ರಿ ಅಂತಂದು ಅಂದಿವ. ನೀನು ಫೋನ್ ಹಚ್ಚಿದ್ರು ಅವ್ರು, ನೀ ಏನ ಮಾಡಾಕತ್ತಿದ್ವ ಹಿಂದಿದ್ದು ಹಿತ್ತಲ್ದಾಗ. ನೋಡ್ವ ಈ ಸಾಕ್ತೀನಿ ಸಾಕು, ಯಾರು ಸಿಹಿ ಒಪ್ಪತ್ತಿರ್ತಾರಲ್ಲ ಏರಿಸಿ ಊಟನೂ ಹೋಗುದಿಲ್ಲ. ಹ್ಞೂ ಅಕ್ಕ. ನಾ ಒಲೆ ಮ್ಯಾಗ ಕುದಿಯಾಕ ಇಟ್ಬಿಡ್ತೇನಿಲ್ಲ, ಒಂದಿಟ್ಟು ಏಲಕ್ಕಿ ಅರಿ ನೀನು. ಈಗ ಕೊಡ್ಲೇನಕ್ಕ ಏಲಕ್ಕಿ ಜಜ್ಜಕ್ಕ? ಹ್ಞೂ ಈಗ ಕೊಡು. ಅಂದ್ರೆ ಇದನ್ನ ಈಗ ಅರದಡ ಇದನ್ನ ಅಳ್ಳಿಟ್ ಕಲ್ಸು ಮುಂದೆ ಹಾಕಿ ಇದು ಮಾಡ್ತೇನೆ. ಹ್ಞೂ ಅಕ್ಕ. ಅಕ್ಕ ಎರಡು ಏಲಕ್ಕಿ ಅರ್ಧ ನೋಡಕ್ಕ ಸಾಕಲ್ಲ? ಹ್ಞೂ ಸಾಕು, ಭಾಳ ಏಲಕ್ಕಿ ಹಾಕಿದ್ರು ಅದ ಇದು ಆಕತಿ, ವಾಸನೆ ಆಕತಿ, ಬೇಡ ಸಾಕು. ಇನ್ನೂ ಕುದ್ದಿಲ್ಲಲ್ಲ ಅಕ್ಕ ಬೆಲ್ಲದ ನೀರು? ಇನ್ನೂ ಕುದ್ದಿಲ್ಲ, ಈ ಕುದಿ ಹಿಡ್ದೈತಿ. ನೀನು ಚಟ್ನಿಗೆಲ್ಲ ಸಜ್ಜು ಮಾಡಿದ್ಯಾವ? ಹ್ಞೂ ಅಕ್ಕ. ಒಣ ಕೊಬ್ಬರಿ ಹೆರ್ಜಿಟ್ಟೆನಕ್ಕ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಸಕ್ರೆ ಇಟ್ಟೇನಕ್ಕ. ಇಷ್ಟು ತಯಾರು ಮಾಡಿ ಈಗ ಇದನ್ನ ಮಾಡೋ ಮುಂದಕ್ಕ ರುಬ್ಬ ಮುಂದೆ ಒಂದಿಟ್ಟು ಉಪ್ಪು ಹಾಕಿ ರುಬ್ತೇನಕ್ಕ. ಆಮೇಲೆ ಸಣ್ಣ ಆದ್ಮೇಲೆ ಒಂದಿಟ್ಟು ಪುಟಾಣಿ ಹಿಟ್ಟು ಹಾಕ್ಬೇಕಿಲ್ಲಕ್ಕ? ಹ್ಞೂ ಅಷ್ಟು ಮಾಡು. ಓದಾಡಕತ್ತವ ನೀರು ಇನ್ನೊಂದು ಚೂರು ಕುದಿ ಹಿಡಿಲ್ ತಡಿ, ಆಮೇಲೆ ಸೋಸುನತ್ತ ಮತ್ತು ಕಸರು ಅದು ಇರ್ತೈತೆ ಬೆಲ್ದಾಗ. ಹ್ಞೂ ಹೌದಕ್ಕ. ನಾವು ಶಿವರಾತ್ರಿ ದಿನ ರೀ ಇದನ್ನು ಮಾಡ್ತೀವಿ ರೀ, ಒಣ ಕೊಬ್ಬರಿದು ಚಟ್ನಿ ಮಾಡ್ತೀವಿ ರೀ, ಭಾಳ ರುಚಿ ಆಕತ್ರಿ ಅದು. ಈ ಫ್ರಿಜ್ ಅದು ಇದ್ದಾರ ಒಂದು ವಾರ ಇಟ್ಕೊಂಡು ತಿನ್ಬೋದು ರೀ. ಈ ಫ್ರಿಜ್ ಇರಂಗಿಲ್ಲಪ್ಪ, ನಾವು ಹೊರಗೆ ಇಟ್ಕೊಂಡು ತಿಂತೇವೆ ಅಂತಂದ್ರೆ ಒಂದು ಎರಡು ಮೂರು ದಿನ ಇಟ್ಕೋಬೋದು ರೀ. ಭಾಳ ರುಚಿ ಅಂದ್ರೆ ರುಚಿ ಆಕತ್ರಿ. ಮಾಡೋದಂಕ್ರ ಭಾಳ ಈಜಿ ರೀ ಇದು. ಇಲ್ಲೇ ನಾವು ಏನು ಈಗ ನೀಲ ಇಟ್ಕೊಂಡು ಇಟ್ ಇಟ್ಕೊಂಡು ಅವ್ರಿ, ಅದ್ರೊಳಗೆ ಏನೇನು ಐತಪ್ಪ ಅಂತಂದ್ರೆ ಒಣ ಕೊಬ್ಬರಿ ಐತ್ರಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಸಕ್ರೆ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ರೀ. ಇಷ್ಟು ತೊಗೋಬೇಕ್ರಿ. ಇದನ್ನ ಏನು ಮಾಡ್ಬೇಕ್ರಿ, ಉಪ್ಪು ಹಾಕಿ ಸಣ್ಣಗೆ ರುಬ್ಬಬೇಕ್ರಿ. ತೋರಿಸ್ತೇನೆ ರೀ, ನೀವು ಮಿಕ್ಸರ್ನಾಗ ರುಬ್ರಿ ಇದು, ನಾವು ಮಿಕ್ಸರ್ನಾಗ ಹಾಕಿರ್ತೀವಿ ರೀ. ಮಿಕ್ಸರ್ನಾಗ ಹಾಕಿ ಇದು ಸಣ್ಣ ಆದ್ಮೇಲೆ ಏನು ಮಾಡ್ಬೇಕ್ರಿ, ಒಂಚೂರು ಪುಟಾಣಿ ಹಿಟ್ಟು ಇರ್ತೈತಲ್ರಿ, ಅದನ್ನು ಪುಟಾಣಿ ಹಿಟ್ಟು ಹಾಕಿ ಮತ್ತೆ ರುಬ್ಬೇಕ್ರಿ. ನೋಡೋಣ್ರಿ, ತೋರಿಸ್ತೀನಿ ರೀ ಯಾವ ರೀತಿ ಬರ್ತೈತೆ ಅಂತ ಹೇಳಿ. ಅಕ್ಕ ನಾನೇ ಮಿಕ್ಸರ್ ಹಾಕೊಂಬರ್ತೇನೆ ನೋಡಕ್ಕ ಇದನ್ನ.
ಹ್ಞೂ ಸಣ್ಣಾಗ ಹಾಕ. ಇಲ್ಲಕ್ಕ ನಿಂಗೆ ತೋರಿಸ್ತೀನಿ ತಡಿಯಕ್ಕ, ನಾನು ಹಾಕೊಂಬಂದ ಅಕ್ಕ. ಹ್ಞೂ ಆತ. ಓದಾಡ್ತು ಬೆಲ್ಲದ ನೀರು ಸೋಸ್ಬಿಡ್ತೇನೆ ಇದನ್ನು. ನಾನೀಗ ಎಡಿಟ್ ಮಾಡೋದು ತೋರ್ಸಾಕತ್ತಿದ್ದೆ ರೀ. ನೀವು ಎಷ್ಟು ಸಿಹಿ ತಿಂತೀರಲ್ರಿ ಅದನ್ನು ಅದಕ್ಕೆ ಪ್ರಮಾಣಕ್ಕೆ ಅನು ಅನುಸಾರವಾಗಿ ನೀವು ಬೆಲ್ಲ ಹಾಕೋಬೋದು ರೀ. ನೀರು ಬೆಲ್ಲದ ಮ್ಯಾಗ ಒಂಚೂರು ಅಷ್ಟೇ ನಿಂದಿರ್ಬೇಕು ರೀ, ಭಾಳ ನೀರನ್ನು ಹಾಕಕ್ಕೆ ಹೋಗ್ಬೇಡ್ರಿ. ಈಗ ಬೆಲ್ಲದ ನೀರು ಕುದ್ದಿತ್ರಿ, ಅದು ಈಗ ಸೋಸಾಕತ್ತೇನು ರೀ, ಕಸರು ಅದು ಇರ್ತೈತೆ ರೀ, ಹಾಗಾಗಿ ಸೋಸಿ ಇಟ್ಕೋಬೇಕ್ರಿ. ಸೋಸಿದ ಮೇಲೆ ಯಾವ ರೀತಿ ಇದು ಬೆಲ್ಲದ ನೀರು ತಯಾರಾಕತಿ ತೋರಿಸ್ತೇನೆ ರೀ. ಈ ರೀತಿ ತಯಾರಾಕತ್ರಿ ಬೆಲ್ಲದ ನೀರು ಏನು ಕುಸಿರ್ತೀವಲ್ರಿ ನಾವು, ಇದನ್ನು ಸೋಸಿ ಇಟ್ಕೋಬೇಕ್ರಿ. ಇದು ಪೂರ ತಣ್ಣಗಾಗ್ಬೇಕ್ರಿ. ತಣ್ಣಗಾದ್ಮ್ಯಾಗ ನಾನು ಇನ್ನೇನು ಗೋಧಿ ಕಡ್ಲಿ ಹುರಿದು ಗಿರಣಿ ಹಾಕಿಸ್ಕೊಂಬಂದ್ಮ್ಯಾಗ ಹಿಟ್ಟು ತಯಾರಾಕತ್ತಂದ್ನಲ್ರಿ, ಅದ ಹಿಟ್ಟಿಲ್ಲ ಅಳ್ಳಿಟ್ಟಿನ ಹಿಟ್ಟು ಒಳಗೆ ರೀ ಬೆಲ್ಲದ ನೀರು ಹಾಕಿ ಮತ್ತು ಏಲಕ್ಕಿ ಮತ್ತು ಒಂಚೂರು ಚಿಟಿಗೆ ಉಪ್ಪು ಹಾಕ್ಬೇಕ್ರಿ. ಹಾಕಿ ಬೆಲ್ಲದ ನೀರು ಹಾಕಿ ನೋಡಿ ಕಲಸ್ಕೋಬೇಕ್ರಿ. ನಿಮ್ಗೆ ಮೆತ್ತ ಬೇಕಂದ್ರೆ ಸ್ವಲ್ಪ ನೀರು ಬೆಲ್ಲದ ನೀರು ಜಾಸ್ತಿ ಇದನ್ನು ಕುಸಿರ್ತಿರಲ್ರಿ ಜಾಸ್ತಿ ಹಾಕೋರಿ. ಇಲ್ರಿ ನಮ್ಗೆ ಗಟ್ಟಿ ಬೇಕಂತಂದ್ರೆ ನೋಡಿ ನೀವು ಕಲಸ್ಕೋರಿ. ಈಗ ಕಡ್ಲಿ ಕಾಳು ಕುದಿಯಾಕಡ್ತೇನೆ ರೀ, ಉಸುಳಿ ಮಾಡ್ಬೇಕಲ್ರಿ ಅದಕ್ಕೆ. ಅಕ್ಕ ನೋಡಕ್ಕ ಇಷ್ಟು ರುಬ್ಬೇನಕ್ಕ, ಇಷ್ಟು ಇರ್ಲಾಕ ಉಪ್ಪದ ಹಾಕೆಲ್ಲ ರುಬ್ಬೇನಕ್ಕ. ಇದನ್ನ ಕಡ್ಲಿ ಹಿಟ್ಟು ಹಾಕ್ಲಕ್ಕ ಇನ್ನೂ ಚೂರು ರುಬ್ಲಕ್ಕ. ಏ ಸಾಕ್ನಿಲ್ಲ, ಇದಕ್ಕೆ ಒಂದಿಟ್ಟು ಇದನ್ನ ಹಾಕುವ ಪುಟಾಣಿ ಹಿಟ್ಟು ಹಾಕ್ಬಿಡು. ಹ್ಞೂ ಅಕ್ಕ, ಪುಟಾಣಿ ಹಿಟ್ಟು ಹಾಕಿ ರುಬ್ಬಿಡ್ಲಾಕ. ಹ್ಞೂ ಅಕ್ಕ ನೋಡಕ್ಕ ಹಿಂಗಾತಕ್ಕ ಚಟ್ನಿ. ಹ್ಞೂ ಚಲೋ ಆತ, ಸಣ್ಣಗೆ ಚಲೋ ಆಗೈತಿ. ಇಲ್ಲೇ ಇಟ್ಬಿಡ, ಇಲ್ಲ ತಂದ್ರೆ ಒಂದು ಡಬ್ಬಿ ತೆಗೆದು ಬಿಡವ ಅದನ್ನ. ಹ್ಞೂ ಅಕ್ಕ, ಈ ಥರ ಒಣ ಕೊಬ್ಬರಿ ಚಟ್ನಿ ತಯಾರಾಕತ್ ನೋಡ್ರಿ. ನೀವು ಒಂಚೂರ ಮಾಡ್ಕೊಂಡು ತಿಂದು ನೋಡ್ರಿ, ಭಾಳ ರುಚಿ ಆಕತಿ. ಇದಕ್ಕೆ ನೀವು ಚಪಾತಿ ತಿನ್ಬೋದು ರೀ. ಆಮೇಲೆ ಈಗ ಇದನ್ನ ಅವಲಕ್ಕಿ ರೀ, ಹಾಲು ಮೊಸರು ಇದ್ರ ಅವಲಕ್ಕಿ ಮೇಲೆ ಹಂಗ್ರ ಉದುರ್ಸ್ಕೊಂಡು ತಿನ್ರಿ, ಇಷ್ಟು ಮಸ್ತ್ ಆಕತ್ರಿ. ನೀವು ಮತ್ತೆ ಪದೇ ಪದೇ ಮಾಡ್ಕೊಂತೀರಿ ನೋಡ್ರಿ. ಅವಲಕ್ಕಿ ಹಾಲು ಮೊಸರು ಒಂಚೂರು ಉಪ್ಪು ಇದನ್ನ ಹಾಕ್ಕೊಂಡು ತಿನ್ರಕ್ರ ಭಾರಿ ಆಕತ್ ನೋಡ್ರಿ. ಇಲ್ಲ ಅದನ್ನ ಕಡ್ಲಿ ಕಾಳಿಂದ ಇಳಿ ಬಿಡುವ, ಒಗ್ಗರಣೆ ಹಾಕ್ತೇನೆ. ಹ್ಞೂ ಅಕ್ಕ. ಇಲ್ಲ ನೀನು ಅಳ್ಳಿಟ್ಟಿಂದ ಹಿಟ್ಟು ಕಲಿಸ್ಬಿಡುವ, ನೀರು ಆರ ಬಿಡುವ, ಅಳ್ಳಿಟ್ಟು ಮಾಡಿಬಿಡ ನೀನು, ನಾನು ಪಲ್ಯಕ್ಕೆ ಒಗ್ಗರಣೆ ಹಾಕ್ತೇನೆ ಇದಕ್ಕೆ ಉಸುಳಿಗೆ. ಹ್ಞೂ ಅಕ್ಕ. ಇಲ್ಲ ಹಿಟ್ಟು ಅಳ್ಳಿಟ್ಟು ಹಿಟ್ಟಿನಾಗ ಏಲಕ್ಕಿ ಅರ್ದಿಲ್ಲ, ಅದನ್ನ ಹಾಕಿ ಒಂದು ಚಿಟಿಗೆ ಉಪ್ಪು ಹಾಕಿ ಹಾಕಿ ನಾದ್ವಾ ಇದನ್ನ ಬೆಲ್ಲದ ನೀರು ಹಾಕಿ. ಅಕ್ಕ ಇದಕ್ಕೆ ಒಂದು ಚಿಟಿಗೆ ಉಪ್ಪು ಮತ್ತು ಇದನ್ನ ಏಲಕ್ಕಿ ಜಜ್ಜಿದ್ದು ಹಾಕೇನಕ್ಕ. ಈ ಬೆಲ್ಲದ ನೀರು ಕಲಿಸ್ಲಾಕ ಆರವಲ್ಲ ಅಕ್ಕ ಬೆಲ್ಲದ ನೀರು? ಹ್ಞೂ ಪೂರ ಆರವಾಳ. ಇಲ್ಲ ಈ ಸೀಸ ನೋಡ್ಕೊಂತ ಹಾಕು ಬೆಲ್ಲದ ನೀರು, ಮತ್ತು ಭಾಳ ಮೆತ್ತ ಮಾಡ್ಬೇಡ. ಅವ್ರ ಗಂಡ್ಮಕ್ಳು ಸ್ವಲ್ಪ ಗಟ್ಟಿಯಾಗ ಜೀವದಾರ ಅವ್ರು, ತೀರ ಗಟ್ಟಿ ಅಂತ ತಿನ್ನಂಗಿಲ್ಲ, ನಡ್ರಾಶಿ ಮೆತ್ತಾಗ ನಾದು. ಹ್ಞೂ ಅಕ್ಕ. ಚೇನ ಆಗಲ್ ನೆಪ್ಪಾಗಿದೆ ಅಲ್ವಾ ನೆನಾಕಕ್ಕ, ಈಗ ನೆನಾಕೇನಿ ನೆನಿತೈತಿ ಎಟೊತ್ತು ಹುಂಚೇನ ಆಗ ಹಾಕಿದ್ರೆ ನೆನಿತೈತೆ. ಅಲ್ಲಿ ಹಾಕ್ಬೇಕಂದ್ಯಾಕ ಮರ್ತ ಬಿಟ್ಟು ನೋಡಕ್ಕ. ಈಗ ನಾನು ಉಸುಳಿ ಮಾಡಾಕ ಇಟ್ಟೇನ್ರಿ. ಇದಕ್ಕೆ ಎಣ್ಣೆ ಸಾಸ್ವಿ ಜೀರಿಗೆ ಒಂದಿಟ್ಟು ಹಿಂಗೆ ಹಾಕ್ರಿ. ಹಾಕಿ ಸಣ್ಣ ಹೆಚ್ಚಿದ ಉಳ್ಳಾಗಡ್ಡಿ ಹಸೆ ಖಾರ ಹಾಕ್ರಿ, ಅರ್ದಿದ್ದು ಹಾಕಿ ಕರಿಬೇವದ ಹಾಕಿ ಬೆಲ್ಲದ ಹಾಕಿ ಕೈಯಾಡ್ಸ್ರಿ ಪೂರ. ಅದು ಉಳ್ಳಾಗಡ್ಡಿ ಬೆಂದ್ಮೇಲೆ ರೀ ಉಪ್ಪು ಹಾಕ್ರಿ, ಒಂದಿಟ್ಟು ಅರ್ಶಿನ ಹಾಕ್ರಿ. ಪೂರ ಬೆಂದ್ಮೇಲೆ ಏನು ಉಳ್ಳಾಗಡ್ಡಿ ಏನು ಒಗ್ಗರಣೆ ಇರ್ತೈತಲ್ರಿ, ಪೂರ ಬೇಯ್ಬೇಕ್ರಿ. ಅದು ಕುರುಕುರು ಅನ್ಬಾರ್ದು, ಒಂದು ಈಟ್ ಕಂದು ಬಣ್ಣ ಬರೋ ತನಕ ನೀವು ಉಳ್ಳಾಗಡ್ಡಿ ಕೈಯಾಡ್ಸ್ರಿ. ಆದ ನಂತರ ರೀ ಇದನ್ನು ಹಾಕ್ರಿ, ಕುಸಿದೇನು ಕಡ್ಲೆಕಾಳು ಇರ್ತಾವಲ್ರಿ ಅದನ್ನು ಹಾಕ್ಬೇಕ್ರಿ. ಈಗ ನಾನು ಕಡ್ಲೆಕಾಳು ಹಾಕಿದ್ನಿ ರೀ, ಇದನ್ನು ಈಗ ಚಂದಂಗ ಕೈಯಾಡ್ಸ್ಕೊಳ್ಳೋಣ್ರಿ. ಈಗ ಕಡ್ಲೆಕಾಳದ ಕಡ್ಲೆಕಾಳದ ಹಾಕೊಂಡ್ಮೇಲೆ ರೀ ಗುರಳಿ ಪುಡಿ ಹಾಕ್ಬೇಕ್ರಿ. ಗುರಳಿ ಪುಡಿ ಹಾಕುವವ್ರು ಹಾಕ್ತಾರೆ, ನಾವು ಒಬ್ಬೊಬ್ರು ಹಾಕೋದಿಲ್ಲ ರೀ, ನಾವು ಒಂಚೂರು ಹಾಕ್ತೀವಿ ರೀ, ಅಂದ್ರೆ ಸ್ವಲ್ಪ ಮಂದಾಗ ರುಚಿ ಆಕತ್ತಂತ ಹೇಳ್ರಿ. ಈಗ ಇದನ್ನು ಕೈಯಾಡ್ಸ್ಕೊಳ್ಳೋಣ್ರಿ. ನಾನು ಆಗಲೇ ಪಲ್ಯ ಮಾಡೋ ಮುಂದೆ ಹುಂಚಿ ಹುಳಿದ ಹಾಕೋದು ಹೇಳಿಲ್ರಿ. ನೀವೇನು ಗುರಾಳಿ ಪುಡಿ ಹಾಕೋತಿರಲ್ರಿ, ಅವಾಗ ಒಂಚೂರು ಹುಂಚಿ ಹುಳಿ ಹಿಂಡ್ರಿ, ಭಾಳ ರುಚಿ ಆಕತ್ರಿ. ಆಮೇಲೆ ಕೊತ್ತಂಬರಿ ಸೊಪ್ಪದ ಹಾಕಿ ಚಂದಂಗೆ ಕೈಯಾಡಿಸಿ ಕುದಿಸ್ಕೊಂಡ್ಬಿಟ್ರೆ ಉಸುಳಿ ರೆಡಿ ಆಕತ್ ನೋಡ್ರಿ. ಅಕ್ಕ ನೋಡಕ್ಕ ಅಳ್ಳಿಟ್ಟಿರ್ಲಾಕ ಹಿಂಗೆ ಮಾಡೇ ನೋಡಕ್ಕ. ಹ್ಞೂ ಇರ್ಲ. ಇಲ್ಲ ಒಂದು ದಿವಸ ಅವಲಕ್ಕಿ ತೋರ್ಸ್ವ, ಎಡಿ ಪೂರ್ತಕ ತೋರ್ಸ, ಉಣ್ಣು ಮುಂದೆ ಮತ್ತೆ ತೋರ್ಸ್ಕೊಳಕ್ ಬರ್ತೈತಿ. ಹ್ಞೂ ಅಕ್ಕ. ಮನೆ ಡಬ್ಬ್ಯಾಗಿಟ್ಟೆ ನೋಡುವ, ಹಸನ್ ಮಾಡಿ ಅವಲಕ್ಕಿ ಅವ್ನು ತೊಂಬ. ಹ್ಞೂ ಅಕ್ಕ. ಅಕ್ಕ ಈ ಸಹ ಹಾಕೊಂಬಂದು ತೋರ್ಸೇನ್ ನೋಡಕ್ಕ ಅವಲಕ್ಕಿನ.
ಹ್ಞೂ ಇರ್ಲ, ಮತ್ತೆ ನೋಡಿ ತೋರ್ಸ್ಕೊಳಕ್ ಬರ್ತೈತಿ. ಇಲ್ಲ ಪಲ್ಯದ ಒಂದು ಇಳಿವು ಬಿಡುವ ಅದನ್ನ ನೈವೇದ್ಯ ಮಾಡ್ಕೊಡ್ತೇನೆ. ಇದನ್ನ ಮಾಡ, ಲಕ್ಷ್ಮೀ ಗುಡಿಗೆ ಹೋಗ್ತೀನಂದ್ರ ಹೋಗಿ ಬಾ ಮತ್ತೆ ಮುಂಜಾನೆ ಹೋಗ್ಯಾವ, ನಾವು ಹೋಗಿ ಬಂದೇವಿ. ಹೋಗಿ ಎಡಿ ಹಿಡ್ಕೊಂಬಾ ಅನ್ನಕ್ಕಿಗೆ ಇಲ್ಲಿ ದೇವ್ರ ಮನ್ಯಾಗ ನೀ ಎಡಿ ಹಿಡಿ ಮತ್ತು ಊಟ ಕೊಡಕ್ಕೆ ಬರ್ತೈತಿ ಗಂಡು ಮಕ್ಕಳಿಗೆ. ಹ್ಞೂ ಅಕ್ಕ. ಶಿವರಾತ್ರಿ ಹಬ್ಬದ ಅಡಿಗೆ ಮುಗೀತು ನೋಡ್ರಿ ನಮ್ದು. ಅಳ್ಳಿಟ್ಟು ಉಸುಳಿ ಮತ್ತು ಒಣ ಕೊಬ್ಬರಿ ಚಟ್ನಿ ಮೊಸರು ಹೆಪ್ಪಾಕಿದ್ದೆ ರೀ. ಮತ್ತು ಅವಲಕ್ಕಿ ತೋರಿಸಿಟ್ಟೇನಿ ರೀ. ಈಗ ಅವಲಕ್ಕಿಗೆ ಒಂದು ಹಾಲು ಮೊಸರು ಹಾಕಿ ಚಟ್ನಿ ಮ್ಯಾಲೆ ಉದ್ರಿಸಿ ಅಳ್ಳಿಟ್ಟನ್ನೆಲ್ಲ ಇಡ್ತೇನೆ ರೀ. ತೋರಿಸ್ರಿ ಅದನ್ನ ನೈವೇದ್ಯ ಹೆಂಗೆ ಮಾಡ್ತೇನೆ ರೀ ಅಂತ ಹೇಳಿ. ಈಗ ನೋಡ್ರಿ, ಈಗ ನೈವೇದ್ಯಕ್ಕೆ ತಯಾರು ಮಾಡಿದ್ನಿ ರೀ. ಉಸುಳಿ ಇಟ್ಟೇನಿ ರೀ. ಆಮೇಲೆ ಎರಡು ಇವನ್ ಮಾಡೇನಿ ರೀ, ಎರಡು ಹಿಟ್ಟಿನ ಗುಂಡ ಮಾಡಿ ಅದಕ್ಕೆ ತುಪ್ಪ ಹಾಕೇನಿ ರೀ. ಎರಡಕ್ಕೂ ಖರ್ಜೂರ ತಂದಿದ್ದು ಇಟ್ಟೇನಿ ರೀ. ಬಾಳೆಹಣ್ಣು, ದ್ರಾಕ್ಷಿ, ಅವಲಕ್ಕಿ, ಹಾಲು, ಮೊಸರು, ಚಟ್ನಿ ರೀ. ಇಷ್ಟು ನೈವೇದ್ಯ ಮಾಡ್ತೀವಿ ನೋಡ್ರಿ ನಾವು ಶಿವರಾತ್ರಿ ಹಬ್ಬದಕ್ಕೆ. ಸಂಜೆ ಮುಂದೆ ಇಷ್ಟನ ಇದನ್ನ ಮಾಡ್ತೀವಿ ರೀ. ಹಬ್ಬದ ದಿನ ನೈವೇದ್ಯ ಮಾಡ್ತೀವಿ ನೋಡ್ರಿ. ನೀಲ ಜಗಲಿ ಮ್ಯಾಗ ಹಿಡಿವ ಇದನ್ನ ಒಳಗೆ ಹೊರಗೆ ಬಾಗಿಲಿಗೆ ಅದ ನೈವೇದ್ಯ ಮಾಡ್ಕೊಂಬಾ. ಇನ್ನೊಂದು ಲಕ್ಷ್ಮಿ ಹಚ್ ಆಕಿನ ಕೈಯಾಗ ಹಚ್ಕೊಡು, ಹೋಗಿ ಗುಡಿಗೆ ಹೋಗಿ ನೈವೇದ್ಯ ಕೊಟ್ಟು ಬರ್ತಾ ಅಲ್ಲೇ ಅವರು ತಕ್ಕೋತಾರ ಗುಡಿಯಾಗ. ಹ್ಞೂ ಅಕ್ಕ. ಅಕ್ಕ ನೈವೇದ್ಯ ಮಾಡಿದ್ನಕ್ಕ, ಲಕ್ಷ್ಮಿಗೊಂದು ಹಚ್ಚಿ ಕೊಟ್ಟಿದ್ದಕ್ಕ, ಗುಡಿಗೆ ಹೋಗ್ಯಾಳಕ್ಕ ಆಕಿ. ಹ್ಞೂ ಹೌದನವ? ಹ್ಞೂ ಆತು. ಆಕಿ ಬಂದ್ಮೇಲೆ ಇದನ್ನ ಮಾಡೋಣಂತ, ಊಟ ಉಷ್ಟ್ರು ಊಟ ಮಾಡೋಣಂತ. ಗಂಡ್ಮಕ್ಳಿಗೆ ಊಟಕ್ಕೆ ಹಚ್ಕೊಟ್ಬಿಡುವ, ಅಲ್ಲೇ ಕುಂದಿರ್ತಾರಂತ ಪಡ್ಸಲ್ಯಾಗ ಅವ್ರು. ತಗೋ ನೀರು ಇಬ್ಬರಿಗೂ ಹಚ್ಚೆ ನೋಡಿ, ಇವ್ರಿಗೂ ಹಚ್ಚೇನಿ, ಅನ್ನಾರ್ಗೂ ಹಚ್ಚೇನಿ, ಕೊಟ್ಟು ಬಾ ಇದನ್ನ ಊಟಕ್ಕೆ ಅವ್ರಿಗೆ. ಏನು ಬೇಕು ನೋಡಿ ಕೇಳಿ ಬಾ. ತುಪ್ಪ ಹಾಕಿನಕ್ಕ? ಇಲ್ಲೇ ತುಪ್ಪದೈತೆ ನೋಡುವ, ಕರ್ಗಿ ಸಿಟೇನಿ ಹಾಕಿ ಬಾ ಬೇಕಂದ್ರೆ ಕೇಳಿ. ಹಾಕೇನಿ, ಇನ್ನೊಂದಿಟ್ಟು ಬೇಕಂದ್ರೆ ಒಯ್ ಹಾಕಾಕ. ಹ್ಞೂ ಅಕ್ಕ, ಕೇಳಿ ಬರ್ತೇನೆ ತಡಿ ಅಕ್ಕ. ನೀರದು ತುಂಬಿಟ್ಟು ಬಾರ್ವಾ ಆತಾಗ. ಹ್ಞೂ ಅಕ್ಕ, ನೀರದು ಕೊಟ್ಟು ಬರ್ತೇನೆ ಅಕ್ಕ. ಶಿವರಾತ್ರಿ ಹಬ್ಬ ಮುಗೀತು ನೋಡು. ಸಂಜೆ ಮುಂದೆ ಎಲ್ಲ ಅಡುಗೆ ಮಾಡಿ ನೈವೇದ್ಯ ಮಾಡಿ ಎಲ್ಲ ಪೂಜೆ ಎಲ್ಲ ಆತು. ಎಲ್ಲ ಕೇಳಿದೆವ ಸಾಕಂತ. ಅವಲಕ್ಕಿ ಅದು ಚಟ್ನಿ ಹಾಲು ಮೊಸರು ಕೇಳಿನಕ ಸಾಕಂತಕ, ಏನು ಬೇಡ ಅಂತಕ. ನೀರು ತುಂಬಿಟ್ಟಿದ್ದೆ, ಸಾಕಂತಕ, ಏನು ತರಕ್ ಹೋಗ್ಬೇಡ್ರಿ, ನೀವು ಊಟ ಮಾಡ್ರಿ ಅಂತ ಅಂದ್ರಕ. ಹ್ಞೂ ಆತು, ಲಕ್ಷ್ಮೀನ ಬೇಕಿನ ಕರಿ, ಊಟ ಮಾಡ್ಬಿಡೋಣಂತ. ಲಕ್ಷ್ಮೀ ಬರವಲ್ಲ ನಾವು ಹುಡುಗಿದೆ, ನಾವು ಹಚ್ಕೊಳ್ಳೋಣ ಬಾನಿಲ್ಲ, ಆಕಿ ದೌ ಇಷ್ಟು ದೌಡ್ ಅನ್ನೋದಿಲ್ಲ. ಮತ್ತು ಆಕಿ ಬಂದು ಕೂಡಲೇ ಹಚ್ಕೊಡೋಣಂತ, ಹಚ್ಕೊಳ್ಳೋಣ ಬಾ ನಾವು. ಹೆಂಗಾಗೈತೆ ನಿಲ್ಲ ಅಡಿಗೆ ಎಲ್ಲ ರುಚಿ ಆಗೈತೆ? ಏ ಮಸ್ತ್ ಆಗೈತೆ, ಕಳ್ಳಿಟ್ಟು ಉಸುಳಿ ಚಟ್ನಿ ಹತ್ರ ಭಾರಿ ಚಲೋ ಆಗೈತಕ್ಕ, ಚಲೋ ಆಗೈತೆ ಕಡೆಗೆ ಎಲ್ಲ ರುಚಿ ಆಗೈತಿ. ಮಾಡ್ಬೇಕು ಮಾಡ್ಬೇಕು ಹಬ್ಬದ ಅಡುಗೆ ಅಂತೇವೆ, ಮಾಡಾಕತ್ತೀವಿ ಅಂದ್ರೆ ತಡ ಆಗೋದಿಲ್ಲ, ಅದೆಲ್ಲ ದೌಡ್ ದೌಡ ಆಗ್ಬಿಡ್ತೈತಿ. ನಿಲ್ಲ ಬ್ರದೇವಲ್ಲ ತಲಾಗ ಒಂದೊಂದು ಮಾಡ್ತೀವಿ, ದೌಡ ಆಗ್ಬಿಡ್ತೈತೆ ಅಡಿಗೆ. ಹೌದಕ್ಕ, ನೀನೊಂದು ನಾನೊಂದು ತಲಾಗ ಒಂದೊಂದು ಮಾಡ್ಬಿಡ್ತೇವಲ್ಲ, ದೌಡ ಆಗ್ಬಿಡ್ತೈತೆ ಅಡಿಗೆಲ್ಲ. ಶಿವರಾತ್ರಿ ಹಬ್ಬ ಮುಗೀತ್ರಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೂ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ಕಮಲಕ್ಕನ ಮನೆ ಕತೆ Rekha U K ಸ್ಟೋರಿಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಸಹಕಾರ ನಮಗೆ ಬೇಕ್ರಿ. ಭಾಳ ಜನ ಸಬ್ಸ್ಕ್ರೈಬ್ ಆಗದ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಇವತ್ತಿನ ಕತೆ ಹೆಂಗೆ ಬಂತಂತ ಕಮೆಂಟ್ ಮೂಲಕ ತಿಳಿಸ್ರಿ. ಒಂದು ಮೂರು ಜನದ ಕಮೆಂಟ್ ಬಂದಿತ್ರಿ, ಹಾಗಾಗಿ ಅವರಿಗೆ ಈ ವಿಡಿಯೋದಾಗ ನಾನು ಇದನ್ನು ಉತ್ತರ ಹೇಳ್ಬಿಡ್ತೇನೆ ರೀ. ಕಮೆಂಟ್ಸಿಗೆ ರಿಪ್ಲೈ ಮಾಡಾತಿದ್ದೆ ರೀ. ಮಾಧುರಿ ಅನ್ನೋರು ಕಮೆಂಟ್ ಹಾಕಿದ್ರಿ, ನಿಮ್ಮ ವಿಡಿಯೋ ಹೊಸದಾಗಿ ನೋಡ್ತಾ ಇದ್ದೀನಿ ರೀ ನಾನು, ನನಗೆ ಹಾಯ್ ಹೇಳ್ರಿ, ನನ್ನ ಹೆಸರು ಮಾಧುರಿ ಅಂತ ಹೇಳಿ ಅಂತ ಕಮೆಂಟ್ ಹಾಕಿದ್ರಿ. ಹಾಯ್ ಮಾಧುರಿ ಅವರೇ, ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಗೆ ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ಸಿಸ್ಟರ್ ರೀ ನಿಮಗೆ. Rekha ಎಸ್ ನಾಗಶೆಟ್ಟಿ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವರ ಮನೆಯವ್ರದ್ದು ಅಂದ್ರೆ ಅವರ ಹಸ್ಬೆಂಡ್ದು ಬರ್ತಡೇ ಐತಂತ್ರಿ, ಹಾಗಾಗಿ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹೆಸರು ಶಿವಕುಮಾರ್ ಸಿ ನಾಗಶೆಟ್ಟಿ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಶಿವಕುಮಾರ್ ಸಿ ನಾಗಶೆಟ್ಟಿ ಅನ್ನೋರಿ. ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಆರಾಯರು ಎಲ್ಲ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೇನೆ ರೀ. ಸುಷ್ಮಾ ಹೊನ್ನಳ್ಳಿ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವರ ಮಗಗ ಹಾಯ್ ಹೇಳಂತಂದು, ಹೆಸರು ಸಮರ್ಥ ಅಂತ ಹೇಳ್ರಿ. ಹಾಯ್ ಸಮರ್ಥ ಪುಟ್ಟ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ನಿಂಗೆಲ್ಲ ಒಳ್ಳೇದಾಗಲಿ ಆರಾಯರ್ ಅಂತ ಕೇಳ್ಕೊತೀನಿ ಪುಟ್ಟ.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಆ, ಆ, ಶಿವರಾತ್ರಿ ಹಬ್ಬದ ದಿನ ಮುಂಜಾನಿಂದ ಸಾಯಂಕಾಲ ತನ ಯಾವ ರೀತಿ ಕೆಲಸ ಕಾರ್ಯಗಳಿರ್ತಾವಂತಂದು ನನ್ನ ಇವತ್ತಿನ ಎಲ್ಲ ಕಥೆಯನ್ನು ಹಾಕೇನ್ರಿ, ನೋಡ್ರಿ. ಆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.